ಶುಭ ಸಂದೇಶ ಕಾರ್ಯಕ್ರಮ ಇನ್ನು ಕೆಲವೇ ನಿಮಿಷಗಳಲ್ಲಿ ವಿನಾಯಕ ವೃತ್ತದಲ್ಲಿ ನಡೆಯಲಿದೆ. ಕೇಳಿಕೊಳ್ತಿದ್ದೇವೆ.
ಫಂಕ್ಷನ್ ಇರುತ್ತಾ? ಫಂಕ್ಷನ್ ಐತೆ ಅಲ್ಲಿ.
ದಾರಿಗರು ಅದನ್ನು ತುಳಿದು ಬಿಡುತ್ತಾರಷ್ಟೇ. ಜಗತ್ತಿಗೆ ನೀವೇ ಜ್ಯೋತಿ, ಬೆಟ್ಟದ ಮೇಲಿನ ಪಟ್ಟಣವನ್ನ ಮುಚ್ಚಿಡಲಾಗದು. ಅಂತೆಯೇ ಯಾರು ದೀಪವನ್ನ ಹಚ್ಚಿ ಬಟ್ಟಲ ಕೆಳಗಡೆ ಬಚ್ಚಿಡುವುದಿಲ್ಲ, ದೀಪಸ್ತಂಭದ ಮೇಲಿಡುತ್ತಾರೆ. ಆಗ ಅದು ಮನೆಯಲ್ಲಿರುವ ಎಲ್ಲರಿಗೆ ಬೆಳಕನ್ನ ಕೊಡುತ್ತದೆ. ಅದೇ ರೀತಿ ನಿಮ್ಮ ಜ್ಯೋತಿ ಜನರ ಮುಂದೆ ಬೆಳಗಲಿ. ಹೀಗೆ ಅವರು ನಿಮ್ಮ ಸತ್ಕಾರ್ಯಗಳನ್ನ ಕಂಡು ಸ್ವರ್ಗದಲ್ಲಿರುವ ನಿಮ್ಮ ತಂದೆಯನ್ನ ಕೊಂಡಾಡಲಿ. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. Praise the Lord, praise the Lord, hallelujah, hallelujah. ಮಾನವನಾಗಿ ಜೀವಿಸು, ನೀನು ಆರಾಧಿಸುವ ದೇವರನ್ನ ನಿನ್ನ ಜೀವನದ ಮೂಲಕ ಜಗತ್ತಿಗೆ ತೋರಿಸು. ಮಾನವನಾಗಿ ಜೀವಿಸು, ನೀನು ಆರಾಧಿಸುವ ದೇವರನ್ನ ನಿನ್ನ ಜೀವನದ ಮೂಲಕ ಜಗತ್ತಿಗೆ ತೋರಿಸು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಸಿಂಧು ತಾಯಿ ಸತ್ಕಾಲ್ ಅನಾಥರ ತಾಯಿ ಎಂದು ಅವರನ್ನ ಕರೆಯುತ್ತಾರೆ. ಮಹಾರಾಷ್ಟ್ರದ ಪುಣೆಯಲ್ಲಿ ವಾಸವಾಗಿದ್ದಂತ ಇವರು ಇತ್ತೀಚೆಗೆ ಮರಣವನ್ನ ಅಪ್ಪಿದ್ರು. ಅವರ ಜೀವನ ಚರಿತ್ರೆಯನ್ನ ನಾವು ಅವಲೋಕನ ಮಾಡಿದಾಗ ಸಿಂಧು ತಾಯಿ ಸತ್ಕಾಲ್ಗೆ 10ನೇ ವರ್ಷದಲ್ಲಿ ವಿವಾಹವಾಯಿತು. ಆಕೆ ವಿವಾಹವಾಗಿರುವ ಗಂಡನ ವಯಸ್ಸು 30 ವರ್ಷ. 10ನೇ ವರ್ಷಕ್ಕೆ ಆಕೆಯನ್ನ ವಿವಾಹ ಮಾಡಿ ಕೊಡಲಾಯಿತು. ಅಲ್ಲಿಂದ ಗಂಡನ ಮನೆಯಲ್ಲಿ ಆಕೆ ಕಷ್ಟವನ್ನ ಅನುಭವಿಸಬೇಕಾದಂತ ಪರಿಸ್ಥಿತಿ ಬರುತ್ತೆ. 20ನೇ ವಯಸ್ಸಿಗೆ ಆಕೆ ಗರ್ಭವತಿಯಾಗ್ತಾಳೆ. 9 ತಿಂಗಳ ಗರ್ಭವತಿಯಾಗಿರುವಾಗ ಗಂಡ ಆಕೆಯ ಹೊಟ್ಟೆಗೆ ಒದ್ದು ಮನೆಯಿಂದ ಹೊರಗಡೆ ಹಾಕ್ತಾನೆ. ಈಗ ಹೆಂಡತಿಯನ್ನ ನಾನು ಕೊಂದಿದ್ದೇನೆ ಎನ್ನುವಂತ ಅಪವಾದ ನನ್ನ ಮೇಲೆ ಬರುತ್ತದೆ ಅನ್ನುವಂತ ಕಾರಣದಿಂದ ಆಕೆಯನ್ನ ದನದ ಕೊಟ್ಟಿಗೆಯಲ್ಲಿ ಬಿಸಾಡ್ತಾನೆ. ಆದರೆ ಅಲ್ಲಿದ್ದಂತ ದನ ಆಕೆಯನ್ನ ಕಾಪಾಡುತ್ತೆ. ಅಲ್ಲಿ ಆಕೆಗೆ ಹೆರಿಗೆಯಾಗತ್ತೆ. ಗಂಡ ಬಿಟ್ಟು ಬಿಟ್ಟ, ಇನ್ನು ನನ್ನನ್ನು ಹೆತ್ತ ತಾಯಿಯಾದರೂ ನನ್ನನ್ನ ಮನೆಗೆ ಸೇರಿಸ್ತಾಳೆ ಅಂದಾಗ ಎಳೆ ಮಗುವನ್ನ ಹಿಡ್ಕೊಂಡು ತಾಯಿ ಮನೆಗೆ ಹೋದಾಗ ತಾಯಿ ಕೂಡ ಆಕೆಯನ್ನ ಮನೆಯಿಂದ ಹೊರಗಡೆ ಹಾಕ್ತಾರೆ. ಪುಟ್ಟ ಮಗು, ಆ ಮಗುವನ್ನ ಹಿಡ್ಕೊಂಡು ರೈಲ್ವೆ ಸ್ಟೇಷನ್ಗೆ ಹೋಗ್ತಾಳೆ. ಅಲ್ಲಿ ತನಗೆ ತಿಳಿದಂತ ಹಾಡುಗಳನ್ನ ಹಾಡುತ್ತ ಭಿಕ್ಷೆ ಬೇಡುತ್ತ ಜೀವನವನ್ನ ಸವೆಸಕ್ಕೆ ನೋಡುವಾಗ ಜನರು ಆಕೆಯನ್ನ ಬಿಡೋದಿಲ್ಲ. ಕೊನೆಗೆ ಈ ಕ್ರೂರ ಜನರಿಂದ ತನ್ನನ್ನೇ ತಾನು ಕಾಪಾಡಿಕೊಳ್ಳುವುದಕ್ಕೋಸ್ಕರ ಸ್ಮಶಾನವನ್ನ ಆಕೆ ಆಶ್ರಯಿಸ್ತಾಳೆ. ಆಕೆ ಹೇಳ್ತಾಳೆ, ಜಗತ್ತಿನಲ್ಲಿ ಎಲ್ಲಾದರೂ ಸೇಫೆಸ್ಟ್ ಪ್ಲೇಸ್ ಇದೆ ಅಂತ ಹೇಳಿದ್ರೆ ಅದು ಸ್ಮಶಾನ ಮಾತ್ರ. ಯಾಕಂದ್ರೆ ಅದನ್ನ ಒಮ್ಮೆಗೆ ಮಾತ್ರ ನಾವು ವಿಸಿಟ್ ಮಾಡ್ತೀವಿ, ನಂತರ ಭಯ ನಮಗೆ, ಯಾರಾದ್ರೂ ಕೊರಳಿಗೆ ಹಿಡ್ಕೊಂಡಾರು ಅಂತ. ಅದರಿಂದ ಯಾರು ಅಲ್ಲಿಗೆ ಹೋಗಲ್ಲ. ಅದರ ಒಂದೇ ಅಲ್ವಾ? ಆ ಬೆಳಕು ದೀಪವನ್ನ ಹಚ್ಚಿದ ಕೂಡಲೇ ಕತ್ತಲೆ ಹೋಗುತ್ತಲ್ವಾ? ಆದ್ದರಿಂದ ನನ್ನ ನಿನ್ನ ಧರ್ಮ ಕತ್ತಲೆಯನ್ನ ಅಳಿಸಬೇಕೇ ಹೊರತು ಕತ್ತಲೆ ತರಬಾರದು. ಮನೆಯಲ್ಲಿ 20 ಕಿಟಕಿ ಇದ್ರೂ ಕೂಡ ಕಿಟಕಿನ ಓಪನ್ ಮಾಡು, ಅದು ನಿನಗೆ ಒಳ್ಳೆಯದು. ಕಿಟಕಿ ಮುಚ್ಚಿದ್ರೆ ನಷ್ಟ ನಿನಗೇನೆ. ತರಕಾರಿ ಅಂಗಡಿಯಲ್ಲಿ ಒಂದು 25 ವೆರೈಟಿ ತರಕಾರಿ ಇದೆ, ಅದನ್ನು ತಿನ್ನುವಂತ ಜನರಿದ್ದಾರೆ. ನಿನಗೆ ಯಾಕಪ್ಪ ಟೆನ್ಷನ್? ಇದನ್ನ ಯಾಕೆ ಇಟ್ಟಿದೀಯಾ, ಇದನ್ನ ನಿನಗೆ ಆಗಲ್ವಾ, ಬಿಡು. ತಿನ್ನುವ ಜನರು ಇರ್ತಾರೆ ಅಲ್ಲಿ. ಅದೇ ರೀತಿಯಲ್ಲಿ ಧರ್ಮಗಳು ತುಂಬಾ ಇದ್ದಾವೆ, ನಿನಗಾಗಲ್ವಾ ಬಿಡು, ನಿನ್ನ ಧರ್ಮವನ್ನು ಆರಾಧಿಸು, ಬೇರೆಯವರನ್ನ ಗೌರವಿಸು. ಇದು ನಾವು ಅನುಸರಿಸಬೇಕಾಗಿರುವಂತಹದ್ದು. ಆತ್ಮೀಯರೇ, ನಾನು ಕ್ರೈಸ್ತನಾಗ್ಲಿ, ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ಲ್ಯಾಮಿನೇಷನ್ ಮಾತ್ರ ಅದು.
ಈ ಪೇಪರಿಗೆ ಲ್ಯಾಮಿನೇಷನ್ ಮಾಡ್ತಾರಲ್ಲ, ಅದು ಮಾತ್ರ. ಲ್ಯಾಮಿನೇಷನ್ ತೆಗೆದ ಮೇಲೆ ಎಲ್ಲರೂ ಒಂದೇ, ಒಳಗಡೆ ಒಂದೇ, ಮೂಳೆಗಳು ಒಂದೇ. ಹಿಂದೂದ್ದು ಮೂಳೆ ಬೇರೆ ಇದೆನಾ, ಮುಸ್ಲಿಂ ಮೂಳೆ ಬೇರೆ ಇದೆನಾ? ಇಲ್ಲ ತಾನೆ. ಮೇಲೆ ಲ್ಯಾಮಿನೇಷನ್ ಹಾಕೊಂಡಿದೆ, ಆ ಲ್ಯಾಮಿನೇಷನ್ಗಾಗಿ ಯಾಕೆ ಜಗಳ? ಆ ಲ್ಯಾಮಿನೇಷನ್ ತೆಗೆದ ಮೇಲೆ ನಾನು ನೀನು ಒಂದೇ ಅಲ್ವಾ ಅನ್ನುವಾಗ ಆತ್ಮೀಯರೇ ಏನಾಗತ್ತೆ, ಬಾಲ್ಯದಲ್ಲಿ ಹಣ್ಣು ತಿಂದು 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 ಕಾಲ ಕಳೀತೀವಿ. ಯೌವನ ಬಂದಾಗ ಹೆಣ್ಣನ್ನ ನೋಡಿ ನೋಡಿ ಕಾಲ.